ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ನಾನಿವತ್ತು ತೋರಿಸ್ತಿದ್ದೀನಿ ಐದು ಗ್ರಾಮ್ಸಿಂದನೇ ಒಂದು ಜುಮ್ಕಾ ಕಲೆಕ್ಷನ್ಗಳನ್ನು ತೋರಿಸ್ತಾ ಇದ್ದೀನಿ. ಕ್ಯೂಟಾಗಿ gold jhumka pure nine one six ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಿದ್ದೀರಾ ಐದು ಗ್ರಾಮ್ಸಲ್ಲಿ ಎಷ್ಟು ಕ್ಯೂಟಾಗಿರೋ ಒಂದು ಜುಮ್ಕಾ ಕನೆಕ್ಷನ್ ನೀವು ನೋಡ್ತಿದ್ದೀರಾ. ಇವಾಗ ಇದು ಕೂಡ ಒಂದು ಐದು ಗ್ರಾಮ್ಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಎಷ್ಟು ನೀಟಾಗಿದೆ ಈ ಒಂದು ಕ್ಯೂಟಾಗಿರೋ ಜುಮ್ಕಾ ಕೂಡ ನಿಮಗೆ ಗೋಲ್ಡ್ ಜುಮ್ಕಾ ಕೂಡ ನಿಮಗೆ ಆರು ಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ಐದು ಗ್ರಾಮ್ಸಲ್ಲಿ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀಟಾಗಿ ಎಷ್ಟು ಕ್ಯೂಟಾಗಿ ಕಾಣಿಸುತ್ತಲ್ಲ, ಚಿಕ್ಕ ಮಕ್ಳಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಒಂದು ಫ್ರಾಕ್ ಮೇಲೆ ಯಾವುದಾದ್ರು ಒಂದು ಡ್ರೆಸ್ ಹಾಕ್ಸಿ ಈ ಥರ ಒಂದು ಕ್ಯೂಟಾಗಿರೋ ಒಂದು ಚಿಕ್ಕದಾದ ಒಂದು ಜುಮ್ಕಾನ ಹಾಕಿದ್ರೆ ತುಂಬ ನೀಟಾಗಿ ಕಾಣಿಸುತ್ತೆ ಮಕ್ಕಳಿಗೆ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಿದ್ರೆ ಇದು ನಾಲ್ಕು ಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ನಾನೆಲ್ಲ ಆಲ್ಮೋಸ್ಟ್ ನಾನೆಲ್ಲ ಜುಮ್ಕಾ ಕಲೆಕ್ಷನ್ ಇವತ್ತು ತೋರಿಸ್ತಿರೋದು ಆಲ್ಮೋಸ್ಟ್ ಎಲ್ಲನೂ ಕೂಡ ಒಂದು ಐದು ಗ್ರಾಮ್ಸ್ ನಾಲ್ಕು ಗ್ರಾಮ್ಸಲ್ಲೇ ತೋರಿಸ್ತಾ ಇದ್ದೀನಿ. ಹಾಗೆಯೇ ಒಳ್ಳೆ ಜುಮ್ಕಾ ಕಲೆಕ್ಷನ್ ಅಂತಲೇ ಹೇಳ್ಬೋದು. ತುಂಬ ಕ್ಯೂಟಾಗಿರುತ್ತೆ ಅಂತಲೇ ಹೇಳ್ಬೋದು. ಕಡಿಮೆ ಬಜೆಟಲ್ಲಿ ನೀವು ನೀಟಾಗಿರೋ ಒಂದು ಕ್ಯೂಟಾಗಿರೋ ಮಕ್ಕಳಿಗೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡ್ತಿದ್ದೀರಾ ನೀವು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಲಕ್ಷ್ಮಿ ಹಾಗೆಯೇ ಕೆಂಪು ಮತ್ತು ರೆಡ್ ಮತ್ತು ಗ್ರೀನ್ ಅರಳುಗಳನ್ನು ಕೊಟ್ಟಿದ್ದಾರೆ. ನೋಡ್ತಿದ್ದೀರಾ ಫ್ರೆಂಡ್ಸ್, ಜುಮ್ಕಾ ನೋಡ್ತಿದ್ದೀರಾ. ಇವಾಗ ಇದು ಆರು ಗ್ರಾಮ್ಸ್ ಇದೆ. ಇದು ಬಂದುಬಿಟ್ಟು ನಿಮಗೆ ಏಳು ಗ್ರಾಮ್ಸಲ್ಲಿ ಸಿಕ್ಬಿಡುತ್ತೆ. ಹಾಗೆ ಮುಂದೆ ನೋಡ್ತಿದ್ದೀರಾ ಒಂದು ದೊಡ್ಡದಾದಂಥ ಜುಮ್ಕಾ, ಲೈಟ್ ವೆಯ್ಟಾಗಿ ಇರುತ್ತೆ, ಆದರೆ ದೊಡ್ಡದಾಗಿ ಕಾಣಿಸುತ್ತೆ. ಇದೆಲ್ಲ ನಿಮಗೆ ಒಂದು ಟೆನ್ ಗ್ರಾಮ್ಸ್ ಅದು. ಇದು ನೋಡ್ತಿದ್ದೀರಾ ಟೆನ್ ಗ್ರಾಮ್ಸ್ ಜುಮ್ಕಾ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡ್ತಿದ್ದೀರಾ ಫ್ರೆಂಡ್ಸ್, ಇದು ಬ್ಲ್ಯಾಕ್ ಪಿಯರಲ್ಸ್ಗಳನ್ನು ಸೇರಿಸಿ ಜುಮ್ಕಾ. ಇದು ಆರು ಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ನಿಮಗೆ ಯಾವ ಕಲರ್ ಇಷ್ಟನೋ ಅದೇ ಕಲರ್ ಪಿಯರಲ್ಸ್ಗಳನ್ನ ಸೇರಿಸ್ಕೊಳ್ಬೋದು. ಹಾಗೆ ಯಾವುದಾದ್ರೂ ಒಂದು ಪುಟ್ಟ ಒಂದು ಬರ್ತ್ಡೇ ಪಾರ್ಟಿ ಆಗಿರ್ಬೋದು, ಯಾವುದಾದ್ರೂ ಒಂದು ಪುಟ್ಟ ಮಕ್ಕಳಿಗೆ ಗಿಫ್ಟ್ ಕೊಡಬೇಕು, ಯಾರಿಗಾದ್ರೂ ಒಂದು ಚಿಕ್ಕದಾದಂಥ ಗಿಫ್ಟ್ ಕೊಡಬೇಕು ಅಂದರೆ ಈ ಥರ ಒಂದು ಚಿಕ್ಕದಾದ ಪುಟ್ಟದಾದ ಒಂದು ಕ್ಯೂಟ್ ಆಗಿರುವ ಜುಮ್ಕಾನ ನೀವು ಗಿಫ್ಟ್ ಮಾಡಿದ್ರೆ ಚೆನ್ನಾಗೇ ಇರುತ್ತೆ. ನೋಡ್ತಿದ್ದೀರಾ, ಇದು ಬಂದುಬಿಟ್ಟು ನಿಮಗೆ ಹನ್ನೆರಡು ಗ್ರಾಮ್ಸಲ್ಲಿ ಸಿಗುತ್ತೆ. ಹಾಗೆ ಒಂದು ಚಿಕ್ಕ ಒಂದು ಜುಮ್ಕಾ ಕಲೆಕ್ಷನ್ ನಾನು ತೋರಿಸ್ತಿದ್ದೀನಿ ನೋಡಿ, ಚಿಕ್ಕ ಮಕ್ಳಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ಬಂದು ನಿಮಗೆ ಹನ್ನೆರಡು ಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ. ಹಾಗೆಯೇ ಇದು ನೋಡ್ತಿದ್ದೀರಾ ಎಷ್ಟು ನೀಟಾಗಿ ಕ್ಯೂಟಾಗಿದೆ. ಇದು ನಿಮಗೆ ಆರು ಗ್ರಾಮ್ಸಲ್ಲಿ ಸಿಕ್ಬಿಡುತ್ತೆ. ನೆಕ್ಸ್ಟ್ ನಾನು ಇವಾಗ ತೋರಿಸ್ತಿರೋ ಜುಮ್ಕಾ ಬಂದುಬಿಟ್ಟು ನಿಮಗೆ ಎಂಟು ಗ್ರಾಮ್ಸಲ್ಲಿ ಸಿಗುತ್ತೆ. ಹಾಗೆ ಇವಾಗ ನೋಡ್ತಿದ್ರೆ ಇದು ಕೂಡ ಎಂಟು ಗ್ರಾಮ್ಸಲ್ಲಿ ಸಿಕ್ಬಿಡುತ್ತೆ. ತುಂಬಾ ಅಂದರೆ ತುಂಬಾ ಒಂದು ಡ್ರೆಸ್ ಮೇಲೆ, ಲೆಹಂಗಾ ಮೇಲೆ, ಸೀರೆ ಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿದ್ದೀರಾ ಇವಾಗ ಇದು ಕೂಡ ಚಿಕ್ಕ ಮಕ್ಕಳಿಗೆ ಕ್ಯೂಟಾಗಿ ಕಾಣಿಸುತ್ತೆ. ಇದು ನಾಲ್ಕು ಗ್ರಾಮ್ಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಲೈಟ್ ವೈಟ್ ಆಗಿರುತ್ತೆ, ಹಾಗೆಯೇ ಸ್ವಲ್ಪ ದೊಡ್ಡದಾಗೆ ಕಾಣಿಸುತ್ತೆ. ಕಡಿಮೆ ಬಜೆಟ್ಗಲ್ಲಿ ಕಡಿಮೆ ಬಜೆಟಲ್ಲಿ ನೀವು ಚಿಕ್ಕದಾದಂಥ ಒಂದು ಕ್ಯೂಟಾದಂಥ ಒಂದು ಜುಮ್ಕಾ ಕಲೆಕ್ಷನನ್ನು ತೊಗೋಬೋದು. ಈ ಒಂದು ನಾನು ತೋರಿಸ್ತಿರೋ ಒಂದು ಜುಮ್ಕಾ ಕಲೆಕ್ಷನ್ಗಳು ನಿಮಗೆ ಇಷ್ಟ ಆದರೆ ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಹತ್ತಿರದ ಅಂದರೆ ನೀವು ಯಾವ ಗೋಲ್ಡ್ ಶಾಪಲ್ಲಿ ಮಾಮೂಲಿ ತೊಗೊಳ್ತೀರೋ ಆ ಗೋಲ್ಡ್ ಶಾಪ್ಗೆ ಹೋಗ್ಬಿಟ್ಟು ಈ ಥರ ಒಂದು ಜುಮ್ಕಾನ ಮಾಡಿಕೊಡಿ ಅಂತ ಹೇಳಿದರೆ ಅಲ್ಲೂ ಕೂಡ ನಿಮಗೆ ಮಾಡಿಕೊಡ್ತಾರೆ.
ಲೈಟ್ ವೆಯ್ಟಾಗಿ ಕಡಿಮೆ ಬಜೆಟಲ್ಲೇ ನೀವು ಎಷ್ಟು ಬ ಎಷ್ಟು ಗ್ರಾಮ್ಸಲ್ಲಿ ಬೇಕೋ ಅಷ್ಟು ಗ್ರಾಮ್ಸಲ್ಲಿ ನಿಮಗೆ ಮಾಡಿಕೊಡ್ತಾರೆ. ನಾನು ಇವಾಗ ತೋರಿಸ್ತಿರೋ ಗೋಲ್ಡ್ ಜುಮ್ಕಾ ಬಂದುಬಿಟ್ಟು ನೋಡ್ತಿದ್ರೆ ಹದಿಮೂರು ಪಾಯಿಂಟ್ ಎಪ್ಪತ್ತೆಂಟು ಮಿಲಿಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ. ಇನ್ನೊಂದು ಬಂದುಬಿಟ್ಟು ಹನ್ನೊಂದು ಪಾಯಿಂಟ್ ಐವತ್ತೊಂಬತ್ತು ಮಿಲಿಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಇದು ಕೂಡ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಸೀರೆ ಮೇಲಂತೂ ಅಂತ ಹೇಳ್ಬಿಟ್ಟು ಟ್ರೆಂಡಿಂಗ್ ಜ್ಯುವೆಲರಿ ಕಲೆಕ್ಷನ್ ಅಂತಲೇ ಹೇಳ್ಬೋದು, ಪ್ಯೂರ್ ನೈನ್ ಒನ್ ಸಿಕ್ಸ್ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಹೆಚ್ಚಿನ ಒಂದು ಗೋಲ್ಡ್ ಜ್ಯುವೆಲರಿ ಒಂದು ಕಲೆಕ್ಷನ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಯಾವ ಥರ ಬೇಕು, ಎಷ್ಟು ಗ್ರಾಮ್ಸಲ್ಲಿ ಬೇಕು, ಯಾವ ಥರ ಬೇಕು ಅಂತ ಹೇಳಿದರೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ಥರವಾಗಿ ನಿಮಗೆ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಗಳನ್ನು ನಾನು ತೋರಿಸ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆಯೇ ಇವಾಗ ನೋಡ್ತಿರೋ ಜುಮ್ಕಾ ಕಲೆಕ್ಷನ್ ನಿಮಗೆ ಹದಿಮೂರು ಪಾಯಿಂಟ್ ನಿಮಗೆ ನಲ್ವತ್ತೆಂಟು ಮಿಲಿಗ್ರಾಮ್ಸಲ್ಲಿ ಸಿಗುತ್ತೆ.